ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ನ ವೀಕ್ಷಕರೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬ ಎರಡು ಒಟ್ಟೊಟ್ಟಿಗೆ ಬರ್ತಕ್ಕಂಥ ಹಬ್ಬಗಳಿವು. ಈ ಹಬ್ಬಗಳನ್ನು ನಾವು ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಆದರೆ ಇಲ್ಲೊಂದು ಪ್ರಮುಖವಾದ ವಿಚಾರ ನಾವು ಇವತ್ತು ಮಾತಾಡಬೇಕಾಗಿದೆ ಸ್ನೇಹಿತರೆ. ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಗಮನಿಸಿದಂತೆ ಈ ಹಬ್ಬದ ಹಿನ್ನೆಲೆಯಲ್ಲಿ ಪಾಲಿಟಿಕ್ಸ್ ಶುರುವಾಗಿದೆ. ಒಂದು ಗೌರಿ ಹೆಸರಿನಲ್ಲಿ, ಬಾಗಿನ ಅನ್ನುವ ಹೆಸರಿನಲ್ಲಿ ಸೀರೆ ಪಾಲಿಟಿಕ್ಸ್ ಎಷ್ಟು ಅಂತೀರ ಅದು. ಇದುವರೆಗೂ ಬಂದ ಸುದ್ದಿಗಳ ಮೂಲದ ಪ್ರಕಾರ ಇದುವರೆಗೂ ಕೂಡ ಒಂದು ಲಕ್ಷ ಸೀರೆಗಳು ಹಂಚಿಕೆಯಾಗಿದ್ದಾವೆ. ನಾವಿದನ್ನು ಬಾಗಿನ ಅಂತಲಾದ್ರೂ ಕರೆಯೋಣಂತೆ, ಅಥವಾ ಯಾವುದೋ ಅಭ್ಯರ್ಥಿ ತನ್ನ ಒಂದು ಮತ ಅಂತಲಾದ್ರೂ ಕರಿಬೋದು, ಅಥವಾ ಇದು ಸಮಾಜದ ನಡುವೆ ನಾವು ಒಂದು ಪ್ರಜ್ಞಾಹೀನರಾಗಿ ನಡ್ಕೊಳ್ತಾ ಇರ್ತಕ್ಕಂಥಕ್ಕೆ ಒಂದು ಸಂಕೇತ ಅಂತ ಕರಿಬೋದು ಬೇಕಿದ್ರೆ. ಈ ಮಾತು ಯಾಕೆ ಹೇಳ್ತೀರಿ ನೀವು ಸ್ನೇಹಿತರೆ? ಒಂದು ಲಕ್ಷ ಸೀರೆ ಆಯಿತು, ಒಂದು ಸೀರೆಗೆ ಎಷ್ಟಿರ್ಬೋದು ಸ್ನೇಹಿತರೆ? ನಮಗೂ ನಿಮಗೂ ಗೊತ್ತಿದ್ದಂಗೆ ಆ ಅಭ್ಯರ್ಥಿ ತನ್ನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೋಸ್ಕರನಾದ್ರೂ ಕೂಡ ಕನಿಷ್ಠ ಪಕ್ಷ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಸೀರೆನಾದ್ರೂ ಒಂದು ಕೊಡಬೇಕಾಗತ್ತೆ. ಒಂದು ಸೀರೆಗೆ ಮುನ್ನೂರು ರೂಪಾಯಿ ಅಂತಲೇ ಅಂದರೂ ಕೂಡ ಒಂದು ಲಕ್ಷ ಸೀರೆಗೆ ಎಷ್ಟಾಗುತ್ತೆ? ಮೂರು ಕೋಟಿ ರೂಪಾಯಿ ಆಗುತ್ತೆ. ಒಂದು ಗೌರಿ ಹಬ್ಬವನ್ನು ಒಬ್ಬ ಅಭ್ಯರ್ಥಿ ಆಚರಣೆ ಮಾಡಬೇಕು ಅನ್ನಂಗಿದ್ರೆ ಅಭ್ಯರ್ಥಿ ಖರ್ಚು ಮಾಡಬೇಕಾಗಿರೋದು ಮೂರು ಕೋಟಿ ರೂಪಾಯಿ. ಇದು ಬಿ ಜೆ ಪಿಯ ಪ್ರೀತಮ್ ಗೌಡ ಆಗಿರ್ಬೋದು, ಜೆ ಡಿ ಎಸ್ನ ಸ್ವರೂಪ್ ಪ್ರಕಾಶ್ ಆಗಿರ್ಬೋದು, ಕಾಂಗ್ರೆಸ್ನ ಬನವಾಸ ರಂಗಸ್ವಾಮಿನೋ, ಅಥವಾ ಈಗಾಗಲೇ ನಾವು ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಕೊಂಡು ತಿರುಗಾಡ್ತಾ ಇರ್ತಕ್ಕಂಥ J C B Chandru alias Chandru ಆಗಿರ್ಬೋದು, ಯಾರೇ ಆಗಿರಲಿ, ಒಂದು ಗೌರಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಬೇಕು. ಐದು ವರ್ಷಕ್ಕೆ ನಂತರದ ಚುನಾವಣೆ ಬರುತ್ತೆ. ಐದು ವರ್ಷ ಅಂತಂದರೆ ಐದು ಗೌರಿ ಹಬ್ಬ ಬರುತ್ತೆ. ಅಲ್ಲಿಗೆ ಅವರು ಐದು ವರ್ಷ ಕೇವಲ ಗೌರಿ ಹಬ್ಬದ ಸೀರೆಗೆ ಖರ್ಚು ಮಾಡಬೇಕಾಗಿರ್ತಕ್ಕಂಥ ಹಣ ಹದಿನೈದು ಕೋಟಿ. ಹದಿನೈದು ಕೋಟಿಯನ್ನು ಕೇವಲ ಸೀರೆಗೋಸ್ಕರ ಖರ್ಚು ಮಾಡ್ತಾರೆ. ಅದನ್ನು ಅವರು ಬಾಗಿನ ಅಂತ ಕರಿಬೋದು. ಅಕ್ಕ ತಂಗಿಯರಿಗೆ ನಾವೇನೋ ಬಾಗಿನ ಕೊಟ್ಟು ಸಂಬಂಧ ಬೆಳೆಸ್ತಾ ಇದ್ದೀವಿ, ಅವರ ಕೇರ್ ಟೇಕರ್ ಆಗಿದ್ದೀವಿ, ಅವರ ಕಷ್ಟ ಸುಖಗಳು ಭಾಗಿಯಾಗಿದ್ದೀವಿ ಅಂತ ಹೇಳ್ಬೋದು. ಈಗಾಗಲೇ ಮೂರ್ನಾಲ್ಕು ಸರ್ಕಾರ ಆದಮೇಲೆ ಎಷ್ಟು ಕಷ್ಟ ಸುಖಕ್ಕೆ ಭಾಗಿಯಾಗಿದ್ದಾರೆ ಅನ್ನೋದನ್ನು ನಾವೀಗಾಗಲೇ ನೋಡಿದ್ದೀವಿ ಸ್ನೇಹಿತರೆ. ಹಬ್ಬವನ್ನು ಹಬ್ಬವಾಗಿ ಆಚರಣೆ ಮಾಡೋಣಂತೆ. ಅದ್ರ ಮುಖಾಂತರ ಭ್ರಷ್ಟಾಚಾರಕ್ಕೆ ನಾವು ಅವಕಾಶ ಮಾಡಿಕೊಡೋದು ಭಾಳ ದೊಡ್ಡ ತಪ್ಪಾಗುತ್ತೆ. ನಮ್ಮ ಸಾರ್ವಜನಿಕರಾಗಿ ನಮ್ಮ ಜವಾಬ್ದಾರಿ ಕೂಡ ಇದೆ ಇದರಲ್ಲಿ. ಬಾಗಿನವನ್ನು ತಿರಸ್ಕರಿಸೋದು ಹೆಂಗೆ? ಆದರೆ ನೀವು ಕೊಡುವಾಗ ಅಷ್ಟು ಮೊತ್ತದ ಹಣವನ್ನು ಎಲ್ಲಿಂದ ತರ್ತೀಯಪ್ಪ? ಇದೇ ರೀತಿ ಆದರೆ ಕೇವಲ ಸೀರೆಗೆ ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡಬೇಕು ಅನ್ನಂಗಿದ್ರೆ ಎಲೆಕ್ಷನ್ನಿಗೆ, ಚುನಾವಣೆಗೆ ಇತರೆ ಖರ್ಚುಗಳು ಕೂಡ ಇರ್ತವೆ. ಇದು ಒಂದು ಸಣ್ಣ ಮಟ್ಟದ ಖರ್ಚು, ಒಂದು ಸೀರೆಯ ಖರ್ಚು ಅಷ್ಟೇ ಇದು. ಎಲೆಕ್ಷನ್ ಹೊತ್ತಿಗೆ ಅಂದರೆ ಕನಿಷ್ಠ ಪಕ್ಷ ಏನಿಲ್ಲ ಅಂತಂದ್ರೂ ಕೂಡ ಒಬ್ಬ ಅಭ್ಯರ್ಥಿ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಬೇಕು. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಇವಾಗ ಮೂರು ಪಕ್ಷಗಳ ಅಭ್ಯರ್ಥಿಗಳು ತುಂಬ ಶಕ್ತವಾಗಿದ್ದಾರೆ ಅಂತಂದರೆ ಐವತ್ತು ಕೋಟಿ ರೀತಿ ನೂರ ಐವತ್ತು ಕೋಟಿ ರೂಪಾಯಿ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಖರ್ಚಾಗುತ್ತೆ. ಎಲ್ಲಿಂದ ಬರುತ್ತೆ ದುಡ್ಡು? ಇದೇ ರೀತಿ ಆದ ಅಂತಂದರೆ ಒಬ್ಬ ಸಾಮಾನ್ಯ ಅಭ್ಯರ್ಥಿ ಒಬ್ಬ ಸಾಮಾನ್ಯ ಅಭ್ಯರ್ಥಿ ಐವತ್ತು ಕೋಟಿ ರೂಪಾಯಿನ ತಂದು ಎಲೆಕ್ಷನ್ನ ಫೇಸ್ ಮಾಡೋಕ್ಕಾಗತ್ತಾ? ನಾವು ಸೀರೆಯನ್ನು ಇಸ್ಕೊಂಡು ಈ ಸೀರೆ ಪಾಲಿಟಿಕ್ಸಿಗೆ ಒಳಗಾಗಿ ಚುನಾವಣೆಯಲ್ಲಿ ಗೆದ್ದ ನಂತರ ಅಯ್ಯೋ ತಾಲೂಕು ಆಫೀಸಲ್ಲಿ ದುಡ್ಡಿಲ್ಲದೆ ಕೆಲಸನೇ ಆಗಲ್ಲ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ದುಡ್ಡಿಲ್ಲದೆ ಕೆಲಸನೇ ಆಗಲ್ಲ, ನಗರಸಭೆಯಲ್ಲಿ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ನಡೀತಾ ಇದೆ ಅಂತ ನಾವೇ ಮಾತಾಡ್ತೀವಿ. ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡೋದಕ್ಕೆ ಬಂದಂತಹ ಒಬ್ಬ ಶಾಸಕ ಆಗಿರಲಿ ಅಥವಾ ಯಾರೇ ರಾಜಕಾರಣಿ ಆಗಿರಲಿ ಸುಮ್ಮನೆ ಇರೋಕ್ಕೆ ಸಾಧ್ಯ ಆಗುತ್ತಾ? ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕಲ್ವ ಸ್ನೇಹಿತರೆ. ಹಾಗಾಗಿ ನಿಜಕ್ಕೂ ಕೂಡ ಗೌರಿ ಹಬ್ಬಕ್ಕೆ ಅದರದೇ ಆದ ವಿಶೇಷತೆ ಇದೆ. ತುಂಬ ಸಂಬಂಧಗಳು ಬಿರುಕು ಬಿಡ್ತಾ ಇರ್ತಕ್ಕಂಥ ಈ ಕಾಲಘಟ್ಟದಲ್ಲಿ ವರ್ಷಕ್ಕೊಮ್ಮೆ ಆದರೂ ಕೂಡ ನಮ್ಮ ಅಣ್ಣ ಅಥವಾ ನನ್ನ ತಮ್ಮ ಸೀರೆ ತಗೊಂಡು ಬರ್ತಾನೆ ಮನೆಗೆ ಅಂತ ಕಾಯುವ ಅಕ್ಕ ತಂಗಿಯರು ಇವತ್ತು ಕೂಡ ಇದ್ದಾರೆ. ಅದಕ್ಕೆ ಅದರದೇ ಆದ ಬೇರೆ ವ್ಯಾಲ್ಯೂಸ್ ಇದ್ದಾವೆ, ಅದರದೇ ಆದ ಬೇರೆ ಬೆಲೆ ಇದೆ ಆ ಸಂಬಂಧಕ್ಕೆ. ಆ ಸಂಬಂಧಗಳನ್ನು ಕಾಪಾಡ್ಕೊಳ್ಳೋಣಂತೆ. ಅದೇ ರೀತಿಯಾಗಿ ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ, ಅಂದರೆ ಮಹಿಳೆಯರಿಗೆ, ಸಹೋದರಿಯರಿಗೆ ಏನಾದರೂ ಮಾಡಲೇಬೇಕು ಅನ್ನಂಗಿದ್ರೆ ಅದನ್ನು ಬೇರೆ ರೀತಿಯಲ್ಲಾಗಿ ಮಾಡಲಿ, ಪಾರದರ್ಶಕವಾಗಿರಲಿ. ಹೆಂಗೆ ಪಾರದರ್ಶಕವಾಗಿರೋಕ್ಕೆ ಸಾಧ್ಯ ಆಗುತ್ತೆ? ಅದು ವರ್ಷಕ್ಕೆ ಹದಿನೈದು ಕೋಟಿಯನ್ನು ನಾವು ಖರ್ಚು ಮಾಡ್ತೀವಿ ಐದು ವರ್ಷಕ್ಕೆ ಅಂತಂದರೆ, ಸೀರೆಗೋಸ್ಕರ ಖರ್ಚು ಮಾಡ್ತೀವಿ ಅಂತಂದರೆ ಆ ಮನುಷ್ಯ ಹೆಂಗೆ ಪಾರದರ್ಶಕವಾಗಿರುತ್ತೆ? ನಾವು ಹೆಂಗೆ ಬಯಸ್ಬೇಕು? ನಾವು ನಾವೇ ಮಾಡಿದ ತಪ್ಪಲ್ವ ಇದು? ಸೊ ಈ ನಿಟ್ಟಿನಲ್ಲಿ ದಯಮಾಡಿ ಸ್ನೇಹಿತರೆ, ಗೌರಿ ಹಬ್ಬದಲ್ಲಿ ಈಗಾಗಲೇ ಅಧಿಕೃತವಾಗಿ ಘೋಷಣೆ ಆಗಿಲ್ಲದೆ ಇರ್ಬೋದು, ಇವೆಲ್ಲ ಲೆಕ್ಕಕ್ಕೆ ಸಿಗದೇ ಇರತಕ್ಕಂಥವು ಇವೆಲ್ಲ. ಒಂದು ಲಕ್ಷ ಸೀರೆ ಅಂತೂ ಹಂಚಿಕೆ ಆಗಿದೆ ಅದನ್ನು. ಸೊ ಇದನ್ನು ಕೂಡ ಎಲೆಕ್ಷನ್ ಕಮಿಷನ್ ಆಗಿರ್ಬೋದು ಅಥವಾ ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ಯಾವುದೇ ಇದಕ್ಕೆ ಸಂಬಂಧಪಟ್ಟರಾಗಿರ್ಬೋದು, ಒಂದು ಸ್ವಯಂಕೃತವಾದಂತಹ ಅಂದರೆ ಸ್ವಯಂ ಸುಮೋಟೋ ಕೇಸ್ನೋ ಅಥವಾ ಇನ್ನೊಂದು ತನಿಖೆಯನ್ನು ಮಾಡಬೇಕಾಗತ್ತೆ. ಇದನ್ನು ಇದ್ರ ಮುಖಾಂತರ ಭ್ರಷ್ಟಾಚಾರ ಬೆಳೆಯೋದಕ್ಕೆ ಬಿಡಬಾರ್ದು ಅನ್ನೋದು ನಮ್ಮ ಕಾಳಜಿ. ಎರಡನೇದಾಗಿ ಸ್ನೇಹಿತರೆ, ಇನ್ನೊಂದು ಗಣೇಶ ಹಬ್ಬದ ಬಗ್ಗೆ. ಗಣೇಶ ನಮ್ಮ ನಿಮ್ಮೆಲ್ಲರ ಭಾಳ ಪ್ರೀತಿ ಪಾತ್ರನಾದ ಒಬ್ಬ ದೇವರು. ಬಹುಶಃ ಬಾಲಕರಿಂದ ಹಿಡಿದು ವಯೋವೃದ್ಧರ ತನಕ ಗಣೇಶ ತನ್ನದೇ ಆದಂತಹ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಂಡಿದ್ದಾನೆ. ಈಗ ಅದೇ ಚಿಕ್ಕ ಮಕ್ಕಳಿಂದ ಹಿಡಿದು ಭಾಳ ವಯಸ್ಸಾದವ್ರಿಗೂ ಕೂಡ ಗಣೇಶ ಹಬ್ಬ ಅಂತ ಒಂದು ನಡುಕ ಶುರುವಾಗಂಥ ವಾತಾವರಣ ನಿರ್ಮಾಣ ಆಗಿದೆ. ಆದರೆ ಮಾತಾಡೋಂಗಿಲ್ಲ. ಕೊರೋನಾ ನಂತರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ನಂತರದಲ್ಲಿ ಮಾನವನ ಜೀವ ಭಾಳ ಸೂಕ್ಷ್ಮ ಆಗೋಗಿದೆ. ಅಂಥ ಸಮಯದಲ್ಲಿ ನಾವು ದೊಡ್ಡ ಸೌಂಡು, ಅದನ್ನು ನೀವು ಊಹೆನೂ ಕೂಡ ಮಾಡೋಕ್ಕಾಗಲ್ಲ, ಆ ರೀತಿಯ ಸೌಂಡಿನ ಡಿ ಜೆ ಹಾಕೊಂಡು ನಾವು ಮೆರವಣಿಗೆ ಮಾಡ್ತೀವಿ, ಬೀದಿ ಬೀದಿಗೆ ಹೋಗ್ತೀವಿ, ಸಣ್ಣ ಸಣ್ಣ ಗಲ್ಲಿನೂ ಕೂಡ ಬಿಡಲ್ಲ, ಅಲ್ಲೂ ಕೂಡ ಡಿ ಜೆ ಸದ್ದು ಬರುತ್ತೆ, ಗೋಡೆಗಳು ಬಿರುಕು ಬಿಡೋಂಥ ಅಷ್ಟು ದೊಡ್ಡ ಸೌಂಡ್ ಬರುತ್ತೆ. ಇದು ಕೇವಲ ಹಿಂದೂ ಧಾರ್ಮಿಕ ಮೆರವಣಿಗೆಗಳಿಗಲ್ಲ, ಇದು ಎಲ್ಲ ಮುಸ್ಲಿಂ ಧರ್ಮಗಳೇ ಆಗಿರಲಿ, ಯಾವುದೇ ಹಬ್ಬಗಳಾಗಿರಲಿ, ದಯಮಾಡಿ ಈ ಡಿ ಜೆಯ ಈ ಕರ್ಕಶ ಸೌಂಡ್ ಇದೆಯಲ್ಲ, ಇದರಿಂದ ನಾವು ಹೊರತಾಗಿ ಹಬ್ಬಗಳನ್ನು ಆಚರಣೆ ಮಾಡಬೇಕಾಗತ್ತೆ. ನಾವು ಹಬ್ಬವನ್ನು ಆಚರಣೆ ಮಾಡಬೇಕು, ಧರ್ಮದ ಆಚರಣೆಗಳನ್ನು ನಾವು ನಡೆಸ್ಕೋಬೇಕು, ಆದರೆ ಉನ್ಮಾದ ಬೇಕಿಲ್ಲ ನಮಗೆ. ನಮ್ಮ ಜೀವಗಳು ಬಹಳ ಮುಖ್ಯ, ನಮ್ಮ ಜೀವನ ಬಹಳ ಮುಖ್ಯ. ಸೊ ಹಾಗಾಗಿ ಸ್ನೇಹಿತರೆ, ಗೌರಿ ಬಾಗಿನ ಅನ್ನೋ ಹೆಸರಿನ ಮುಖಾಂತರ ಈ ಭ್ರಷ್ಟಾಚಾರಕ್ಕೆ ಏಣಿ ಆಗ್ತಿರ್ತಕ್ಕಂಥದ್ದಕ್ಕೆ ನಾವು ಎಚ್ಚರದಿಂದ ಇರೋಣಂತೆ. ಅದೇ ರೀತಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಜೀವಗಳ ಕಾರಣಕ್ಕೋಸ್ಕರ ನಾವು ಡಿ ಜೆಯ ಮುಕ್ತಾದಂಥ ಒಂದು ಗಣೇಶ ಹಬ್ಬ ನಡೀಲಿ, ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಾರ್ವಜನಿಕರ ದನಿ ಎತ್ತಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.